ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಹಾಗೆ ಹೆಲ್ದಿಯಾಗಿರುವಂಥ sweet potato ಅಥವಾ ಗೆಣಸಿನ ಚಪಾತಿ ಮಾಡೋದು ಹೇಗೆ ಅಂತ ನೋಡೋಣ. ಖಾರ ಚಪಾತಿ ಅಥವಾ ಮಸಾಲೆ ಚಪಾತಿ ಅಂತಲೂ ಹೇಳ್ಬೋದು. ಮಕ್ಕಳಿಗೆ ಹಾಗೆ ಗೆಣಸನ್ನು ಬೇಯಿಸಿ ಕೊಟ್ಟರೆ ತಿನ್ನೋದಿಲ್ಲ. ಈ ಥರ ನಾವು ಚಪಾತಿ ಮಾಡೋದ್ರಿಂದ ಅವರಿಗೆ ಗೊತ್ತು ಆಗೋದಿಲ್ಲ ನಾವು ಗೆಣಸನ್ನು ಹಾಕಿದ್ದೀವಿ ಅಂತ. ನೋಡಿ, ಈ ಥರ ನಾನು ಸ್ವೀಟ್ ಪೊಟ್ಯಾಟೊನ ನೀಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದೆರಡು ವಿಷಿಲ್ ತೊಗೊಂಡ್ರೆ ಆಗುತ್ತೆ, ಸಾಕಾಗುತ್ತೆ. ನಾನು ಉಪ್ಪು ಎಲ್ಲ ಏನೂ ಹಾಕಿಲ್ಲ, ಜಸ್ಟ್ ನೀರನ್ನು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ನಾವು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡಿ ನಂತರ ಕೈಯಿಂದನೂ ಸಹ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚಪಾತಿ ಹಿಟ್ಟಲ್ಲಿ ದಪ್ಪ ದಪ್ಪ ಗೆಣಸಿನ ಪೀಸಸ್ ಸಿಗೋದಿಲ್ಲ. ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಥವಾ ಟೈಮ್ ಇತ್ತಂದರೆ ತುರಿದು ಸಹ ತೊಗೊಳ್ಬೋದು. ಇಲ್ಲಿ ನಾನು ಒಂದೆರಡು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ತೊಗೊಳ್ಳಿ. ಗೆಣಸು ಎಷ್ಟಿದೆ ಅಲ್ಲ ಅದರಷ್ಟೇ ನೀವು ಗೋಧಿ ಹಿಟ್ಟು ತೊಗೋಬೋದು, ಇಲ್ಲ ಅದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ಸಹ ತೊಗೊಳ್ಬೋದು. ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ಕೊಳ್ಬೇಕು. ನಂತರ ರುಚಿಗೆ ಉಪ್ಪು ಮತ್ತು ಖಾರ ನೋಡಿ ಹಾಕ್ಕೊಳ್ಳಿ. ಖಾರ ಅಂತೂ ಸ್ವಲ್ಪ ಮುಂದಾಗಿ ಹಾಕ್ಕೊಳ್ಬೇಕಾಗುತ್ತೆ, ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಹಾಗೆ ಓಂಕಾಳು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಏನೂ ಆಗೋದಿಲ್ಲ, ಜೀರ್ಣಕ್ಕೂ ಸಹ ಒಳ್ಳೆಯದು ಮಕ್ಕಳಿಗೆ. ಹಾಗೆ ಫ್ಲೇವರ್ ಸಹ ತುಂಬ ಚೆನ್ನಾಗಿರುತ್ತೆ. ಓಂಕಾಳು ಒಂದು ಅರ್ಧ ಸ್ಪೂನಷ್ಟು ಹಾಕಿ ನಂತರ ಇಲ್ಲಿ ಅರಿಶಿನ ಪುಡಿ ಒಂದು ಕಾಲು ಸ್ಪೂನಷ್ಟು. ಅರಿಶಿನ ಪುಡಿ ಹಾಕೋದ್ರಿಂದ ಚಪಾತಿ ಕಲರ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಈ ಥರ ಎಲ್ಲನೂ ಕೈಯಲ್ಲೇ ಈ ಥರ ನೀಟಾಗಿ ಹಿಟ್ಟು ಮತ್ತು ಗೆಣಸು ಎಲ್ಲ ಒಂದೇ ರೀತಿ ಮಿಕ್ಸ್ ಮಾಡಿಕೊಡ್ಬೇಕು. ಈ ಥರ ಮಿಕ್ಸ್ ಮಾಡಿಕೊಡೋದ್ರಿಂದ ಎಲ್ಲಾದರೂ ದೊಡ್ಡ ದೊಡ್ಡ ಪೀಸಸ್ ಇತ್ತು ಅಂತಂದರೆ ಅದು ಸಹ ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಆದ್ದರಿಂದ ಎಲ್ಲನೂ ನೀಟಾಗಿ ಇದೇ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಡಿ. ನಂತರ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೇಕು. ಗ್ರ್ಯಾಜುವಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ಳಿ. ಒಟ್ಟಿಗೆ ಒಂದೇ ಸರಿ ನೀರನ್ನು ಹಾಕಿ ಹಿಟ್ಟನ್ನು ಕಲಸೋದು ಬೇಡ. ಫಸ್ಟು ಗೆಣಸಿಂದ ಇರೋ ಮಾಯ್ಶ್ಚರೇ ಸ್ವಲ್ಪ ಇರುತ್ತಲ್ಲ, ಆದ್ದರಿಂದ ಅದರಲ್ಲಿ ಕಲಸಿ ನಂತರ ಈ ಥರ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸಿ ಇಟ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆನ ಹಾಕಿ ಮತ್ತು ನೀಟಾಗಿ ನಾದ್ಕೊಳ್ಬೇಕು. ಇದು ಚೆನ್ನಾಗಿ ನಾದ್ಕೊಟ್ಟಷ್ಟು ತುಂಬ ಚೆನ್ನಾಗಾಗುತ್ತೆ ಚಪಾತಿ. ಅದರಲ್ಲೂ ಇದು ತುಂಬಾ ಸಾಫ್ಟಾಗಿ ಆಗುತ್ತೆ. ನಾವು ಲಂಚ್ ಬಾಕ್ಸಿಗೆ ಸಹ ಮಧ್ಯಾಹ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ಮಕ್ಕಳು ಬಾಕ್ಸಿಗೂ ತೊಗೊಂಡೋಗ್ಬೋದು. ನೀಟಾಗಿ ಈ ಥರ ನಾದಿ ಇಡಬೇಕು. ಇದು ನಾದಿದ ನಂತರ ಒಂದು 10 ನಿಮಿಷ ನೆಂದರೆ ಸಾಕಾಗುತ್ತೆ. ತುಂಬಾ ಏನು ನೆನಿಬೇಕು ಅಂತೇನಿಲ್ಲ. ಒಂದು 10 ನಿಮಿಷ ನೆನೆಸಿಟ್ಟು ನಂತರ ಇಲ್ಲಿ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು.
ದಿಢೀರಂತ ಆಗುತ್ತೆ, ಬೇಗನೆ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಾವು ಸೈಡ್ಸಿಗೆ ಏನಾದರೂ ಮಾಡಬೇಕಂತ ಸಹ ಇಲ್ಲ. ಮೊಸರಿನ ಜೊತೆಗೆ ಅಥವಾ ಉಪ್ಪಿನಕಾಯಿ ಜೊತೆಗೆ ನಾವು ನಂಚ್ಕೊಳ್ಳೋದಕ್ಕೆ ಕೊಡ್ಬೋದು. ಎಲ್ಲನೂ ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ ಚಪಾತಿ ಸಹ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಯಾವುದೇ ಪಲ್ಯ ಗೊಜ್ಜು ಬೇಕು ಅಂತಿಲ್ಲ. ಮಕ್ಕಳಿಗೂ ಒಳ್ಳೆ ಹೆಲ್ದಿ ಆದಂಥ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸಿಗೂ ಸಹ ಆಗುತ್ತೆ. ಲಟ್ಸೋದು ಸಹ ತುಂಬ ಕಷ್ಟ ಆಗೋದಿಲ್ಲ, ಬೇಗನೆ ಮಾಡ್ಕೊಳ್ಬೋದು. ಈಗ ಇಲ್ಲಿ ತವಾ ಬಿಸಿ ಮಾಡಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಲಟ್ಸಿಟ್ಕೊಂಡಿರೋಂಥ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಒಂದು ಸ್ವಲ್ಪ ಒಂದು ಸೆಕೆಂಡ್ ಬಿಟ್ಟು ನಂತರ ತಿರುಗಿಸ್ಕೊಟ್ಟು ನಿಮಗೆ ಏನು ಬೇಕು ತುಪ್ಪ, ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ತುಪ್ಪ ಹಾಕಿ ಮಾಡಿಕೊಡ್ತಾ ಇದ್ದೀನಿ. ನೀವು ಯಾವುದೇ ನಿಮ್ಗೆ ಪ್ರಿಫರಬಲ್ ಅದು ತುಪ್ಪ, ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಸೇರಿಸ್ಕೊಳ್ಬೋದು. ನಂತರ ಇಲ್ಲಿ ಇನ್ನೂ ಒಂದು ಕಡೆ ತಿರುಗಿಸಿ ಅದಕ್ಕೂ ಸಹ ತುಪ್ಪನ ಹಾಕಿ ಈ ಥರ ಎರಡು ಬದಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬಾ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಒಬ್ಬರು ಜೊತೆಗಿದ್ರಂತೂ ಲಟ್ಟಿಸ್ಕೊಡ್ತಾ ಇದ್ರಂತೂ ಬೇಗನೆ ಮುಗ್ದೋಗುತ್ತೆ. ಲಟ್ಸೋದು ತುಂಬ ಈಸಿಯಾಗಿರುತ್ತೆ, ಸಾಫ್ಟಾಗಿರುತ್ತಲ್ಲ, ಹಾಗಾಗಿ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿಗ ಎರಡೂ ಬದಿನೂ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಇದನ್ನು ಸರ್ವ್ ಮಾಡ್ಕೊಳ್ಬೋದು. ತುಂಬಾ ಸಾಫ್ಟಾಗಿರುತ್ತೆ. ನಾನೇ ನಿಮ್ಗೆ ತೋರಿಸ್ತೀನಿ ಈಗ ಹೇಗೆ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಮಕ್ಕಳ ಲಂಚ್ ಬಾಕ್ಸಿಗಾಗಲಿ, ಬ್ರೇಕ್ಫಾಸ್ಟಿಗೆ ಅಥವಾ ಡಿನ್ನರ್ಗೂ ಸಹ ಪರ್ಫೆಕ್ಟಾಗಿರುತ್ತೆ. ಯಾವುದೇ ಟೈಮಿಗಾದರೂ ಹೊಂದ್ಕೊಳ್ಳುತ್ತೆ. ಇಲ್ಲಿ ನಾನು ಮೊಸರು ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಮೊಸರಿಗೆ ಸ್ವಲ್ಪ ಉಪ್ಪು, ಖಾರ ಅಥವಾ ಬರೀ ಮೊಸರು ಸಹ ಕೊಡ್ಬೋದು ಅಥವಾ ಉಪ್ಪಿನಕಾಯಿ ಜೊತೆ ಕೊಡ್ಬೋದು. ನೋಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇರೆ ರೆಸಿಪೀಸ್ಗೋಸ್ಕರ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Follow for more videos. Thank you.